ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ಮಿಥುನ ರಾಶಿಯವರಿಗೆ ಜೂನ್ ತಿಂಗಳು ಹೇಗಿದೆ ಅಂತ ತಿಳಿದುಕೊಳ್ಳುವುದಾದರೆ, ಇದಕ್ಕೆ ಕಾರಣ ಏನು ಅಂದರೆ ಜೂನ್ ತಿಂಗಳಿನಲ್ಲಿ ಒಂದು ಮಹತ್ವದ ಸಂಗತಿ ಇದೆ. ಇದುವರೆಗೆ ಜನ್ಮಾತ್ ದ್ವಿತೀಯ ಅಂದರೆ ಕರ್ಕಾಟಕ ರಾಶಿಯಲ್ಲಿ ನೀಚನಾಗಿದ್ದಂತಹ ಅಂಗಾರಕ ತಾನು ಸಿಂಹರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಆ ಸಿಂಹರಾಶಿಯಲ್ಲಿಯೇ ಅಂಗಾರಕ ಹಾಗೂ ಸ್ಫೋಟಕ ಗ್ರಹವಾದ ಕೇತು ಇವರ ಸಮಾಗಮ ಇದೆ. ಜೊತೆಗೆ ಜನ್ಮರಾಶಿಗೆ ಗುರುವಿನ ಆಗಮನ ಆಗಿದೆ. ಕರ್ಮಸ್ಥಾನಕ್ಕೆ ಶನಿಯು, ಭಾಗ್ಯಸ್ಥಾನಕ್ಕೆ ರಾಹುವು ಬಂದು ಸ್ಥಿತರಾಗಿದ್ದಾರೆ. ಈ ಕಾಲದಲ್ಲಿ ಉಂಟಾಗಬಹುದಾದ ಈ ಗ್ರಹಗಳ ಸಂಘಟನೆಯಿಂದ ಉಂಟಾಗಬಹುದಾದ ಶುಭಾಶುಭ ಫಲಗಳು ಹೇಗಿದ್ದಾವೆ ಇದನ್ನು ನಾವು ತಿಳಿಯುವುದಾದರೆ, ಮೂರನೇ ಮನೆಯಲ್ಲಿ ಅಂಗಾರಕ ಮತ್ತು ಕೇತು ಸಮಾಗಮ ಆಗಿರುವುದರ ಕಾರಣ ಲಾಭವರ್ಧನ, ಅತ್ಯಧಿಕ ಲಾಭ ಮತ್ತು ವಿಜಯ, ಧನಪ್ರಾಪ್ತಿ, ಉತ್ತಮವಾದಂತಹ ಆರೋಗ್ಯ, ಇಷ್ಟ ಕಾರ್ಯಾರ್ಥ ಸಿದ್ಧಿ ಮತ್ತು ಒಳ್ಳೆಯ ಭೋಜನ, ವಸ್ತ್ರಲಾಭ ಮತ್ತು ಸನ್ಮಾನ, ಈ ಎಲ್ಲ ಶುಭ ಫಲಗಳನ್ನು ಮಿಥುನ ರಾಶಿಯವರು ಜೂನ್ ತಿಂಗಳಿನಲ್ಲಿ ಕಾಣಬಹುದಾಗತ್ತೆ. ಇನ್ನು ದೇಹದಲ್ಲಿ ಕಾಂತಿ, ಪುಷ್ಟಿ ವೃದ್ಧಿಯಾಗತ್ತೆ. ಇಷ್ಟ ಕಾರ್ಯಾರ್ಥಗಳು ಈಡೇರುವಂತಹ ಸಕಾಲ. ಗಮನಿಸಲೇಬೇಕಾದ್ದು ಸ್ವಲ್ಪ ಮಟ್ಟಿನ ರೋಗಬಾಧೆ ಮತ್ತು ಯಾವುದಾದ್ರೂ ಪ್ರತಿಷ್ಠಿತ ವ್ಯಕ್ತಿಯ ದೃಷ್ಟಿಗೆ ನೀವು ಒಳಗಾಗಿ ಅವರ ಕೋಪಕ್ಕೆ ಕಾರಣ ಆಗಬಹುದು. ಹಾಗೆಯೇ ಜನಸಾಮಾನ್ಯರ ದೃಷ್ಟಿದೋಷದ ಕಾರಣದಿಂದಲೂ ನಿಮ್ಮಲ್ಲಿ ಜಾಡ್ಯ ಆವರಿಸಬಹುದು. ಹಾಗೆ ಯಾವುದಾದರೂ ರೋಗ ಚಿಂತೆ ಎನ್ನುವಂಥದ್ದು ನಿಮ್ಮನ್ನು ಆವರಿಸಬಹುದು. ಇದು ಗಮನಿಸಿ, ಇದು ರೋಗ ಬಾಧೆಯಲ್ಲ, ರೋಗ ಚಿಂತೆ. ಅಂದರೆ ನನಗಿಂತಹ ಕಾಯಿಲೆ ಬರಬಹುದೋ, ಹೀಗೆ ಬಂದರೆ ಹೇಗೆ ಮಾಡುವುದು, ಈ ರೀತಿಯ ಚಿಂತೆ ನಿಮ್ಮನ್ನು ಆವರಿಸುತ್ತೆ. ಅಂದರೆ ಯಾವುದೇ ರೋಗ ಬಾಧೆಯಲ್ಲ, ಆದರೆ ಅದರ ಚಿಂತೆ ನಿಮ್ಮನ್ನು ಕಾಡುತ್ತೆ. ಇನ್ನು ನವಮದಲ್ಲಿ ರಾಹು ಇರುವುದರಿಂದ ಪಾಪಬುದ್ಧಿಯನ್ನು ನೀವು ಹೊಂದುತ್ತೀರಿ. ಇನ್ನು ಕೆಲವರಿಗೆ, ಮಿಥುನ ರಾಶಿಯ ಕೆಲವೇ ಕೆಲವರಿಗೆ ಕರ್ಮಯೋಗ ಎನ್ನುವಂಥದ್ದಿದೆ. ಕೃಷಿ ನಷ್ಟ ಮತ್ತು ಮಾನಭಂಗ, ಕಾರ್ಯಹಾನಿ ಎನ್ನುವಂಥದ್ದು ಸ್ವಲ್ಪ ಮಟ್ಟಿಗಿದೆ. ಬಹುತೇಕ ಕಾರ್ಯಸಿದ್ಧಿಯೇ ಇದೆ, ಒಂದೆರಡು ಕಾರ್ಯಗಳು ಹಾನಿಯಾಗಬಹುದು. ಇನ್ನು ಬಂಧುಗಳಲ್ಲಿ ಸ್ವಲ್ಪ ಜಾಗ್ರತೆಯನ್ನು ಮಾಡಿ ಅಂತ ಹೇಳುವುದಕ್ಕೆ ಬಯಸ್ತೇನೆ. ಮಿಥುನ ರಾಶಿಯವರು ಬಂಧುದ್ವೇಷ ಇದೆ. ಹಾಗೆ ಬಂಧುಗಳು ನಿಮ್ಮಲ್ಲಿ ಇಟ್ಟಿರಬಹುದಾದ ಆದರ ಮತ್ತು ಪ್ರೀತಿ ಇವುಗಳು ಸ್ವಲ್ಪ ಕುಸಿಯುವ ಸಾಧ್ಯತೆಗಳು ಇದೆ. ವಿಶೇಷವಾಗಿ ಜೂನ್ ತಿಂಗಳಿನಲ್ಲಿ ಮಿಥುನ ರಾಶಿಯವರು ಗಣಪತಿ ಮತ್ತು ಲಕ್ಷ್ಮೀನಾರಾಯಣ ಇವರ ಆರಾಧನೆ ಮಾಡುವುದರಿಂದ ನೀವು ಹೆಚ್ಚು ಹೆಚ್ಚು ಶುಭವನ್ನು ಕಾಣ್ತೀರಿ. ನಾನು ಪ್ರತಿ ಸಲ ಹೇಳುವ ಹಾಗೆ ಈ ಸಲವೂ ಅದನ್ನೇ ಹೇಳುವುದಕ್ಕೆ ಬಯಸ್ತೇನೆ. ಇದು ಕೇವಲ 100ರಲ್ಲಿ 30 ಭಾಗ ಮಾತ್ರ ನಾನೀಗ ಹೇಳಿರುವ ಗೋಚಾರ ಫಲಗಳು. ಇನ್ನು ಉಳಿದ 70 ಭಾಗ ನೀವು ನಿಮ್ಮ ನಿಮ್ಮ ಜಾತಕವನ್ನು ನೋಡಿಕೊಳ್ಳಬೇಕು. ಅದರಲ್ಲಿರುವ ದಶಾಭುಕ್ತಿಗಳಿಗೆ ಅನುಸರಿಸಿಯೇ ಯೋಗ ಫಲಗಳು ನಡೆಯುತ್ತೆ. ಆದ್ದರಿಂದ ಈ 30 ಭಾಗ ಇರುವಂತಹ ಅಶುಭ ಫಲ ನಿವಾರಣೆಗೆ ಬೇಕಾಗಿ ಗಣಪತಿಯ ಆರಾಧನೆ, ಗಣಪತಿ ಹೋಮವನ್ನು ಮಾಡಿಸಬಹುದು, ಗಣಪತಿ ಅಥರ್ವ ಶೀರ್ಷ ಅಭಿಷೇಕಾದಿಗಳನ್ನು ಮಾಡಿಸಬಹುದು, ಗಣಪತಿ ಕ್ಷೇತ್ರ ಸಂದರ್ಶನವನ್ನು ಮಾಡಬಹುದು. ಇಲ್ಲ ಮನೆಯಲ್ಲಿಯೇ ಮಾಡಬಹುದಾದರೆ ಶ್ರೀ ಲಕ್ಷ್ಮೀನಾರಾಯಣನ ವಿಶಿಷ್ಟವಾದ ಒಂದು ಸ್ತೋತ್ರ ಪಾರಾಯಣ ಇದನ್ನು ಮಾಡಬಹುದು. ಮಂತ್ರ ಹೀಗಿದೆ: ಪೂರ್ಣೇಂದು ವದನಂ ಪೀತವಸನಂ ಕಮಲಾಸನಂ ಲಕ್ಷ್ಮ್ಯಾಶ್ರಿತಂ ಚತುರ್ಬಾಹುಂ ಲಕ್ಷ್ಮೀನಾರಾಯಣಂ ಭಜೆ. ಇದನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದಿದ್ದೇನೆ. ಇದನ್ನು ನೀವು ನೋಡಿಕೊಂಡು ಈ ಸ್ತೋತ್ರ ಪಠನವನ್ನು ಮಾಡುವುದರಿಂದ ಮಿಥುನ ರಾಶಿಯವರು ಜೂನ್ ತಿಂಗಳಿನಲ್ಲಿ ಅತ್ಯಂತ ಶ್ರೇಯಸ್ಸನ್ನು ಪಡೆಯುತ್ತೀರಿ. ಶುಭವಾಗಲಿ. ಧನ್ಯವಾದಗಳು.